ನಲ್ಮೆಯ ಪ್ರಥಮ ಪಿ ಯು ಸಿ ಓದುತ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರ ವಿದ್ಯಾರ್ಥಿನಿ ಮಿತ್ರರೇ, ನಾನು ಈ ವಿಡಿಯೋದಲ್ಲಿ ಬೋಳೇಶಂಕರ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಬರೆದಿರುವಂತಹ ನಾಟಕದ ಸಾರಾಂಶವನ್ನು ನಿಮಗೆ ಪ್ರಸ್ತುತಪಡಿಸ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ ನೈನ್ಟೀನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ನಾಟಕಕಾರರು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವ್ರ ಪರಿಚಯ ಮಾಡಿಕೊಡ್ತೀನಿ. ಸಾವಿರದ ಒಂಬೈನೂರ ಮೂವತ್ತೇಳು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಹುಟ್ಟೂರು ಬೆಳಗಾವಿ ಜಿಲ್ಲೆಯ ಗೋಡಗೇರಿ. ತಂದೆ ಬಸವಣ್ಣಪ್ಪ ಕಂಬಾರ, ತಾಯಿ ಚೆನ್ನಮ್ಮ. ತಮ್ಮ ವಿಶಿಷ್ಟ ಸಾಹಿತ್ಯ ರಚನೆಯ ಮೂಲಕ ಕನ್ನಡ ನಾಡಿನ ಮೂಲ ಗಮನ ಸೆಳೆದಿರುವ ಕಂಬಾರರು ದ ರಾ ಬೇಂದ್ರೆಯವರ ನಂತರ ಉತ್ತರ ಕರ್ನಾಟಕ ಭಾಗದ ಜಾನಪದ ಭಾಷೆಯ ಸೊಗಡನ್ನು ತಮ್ಮ ಕೃತಿಗಳ ಮೂಲಕ ಕನ್ನಡಿಗರಿಗೆ ಉಣಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕರಾಗಿದ್ದ ಇವರು ನವದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿ, ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಮೊಟ್ಟಮೊದಲ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ಸಾಹಿತ್ಯದ ಸ್ಥಿತ್ಯಂತರ ಹಾಗೂ ಚಳುವಳಿಗಳ ದೃಷ್ಟಿ ಧೋರಣೆಗಳನ್ನು ಕರಗತ ಮಾಡಿಕೊಂಡು ಕನ್ನಡ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಅಚ್ಚೊತ್ತಿದ್ದಾರೆ. ಕಂಬಾರರು ಕವಿ, ನಾಟಕಕಾರ, ನಟ, ಚಲನಚಿತ್ರ ಹಾಗೂ ಸಂಗೀತ ನಿರ್ದೇಶಕ, ಜಾನಪದ ತಜ್ಞ, ಉತ್ತಮ ಆಡಳಿತಗಾರ, ಜೊತೆಗೆ ಅಧ್ಯಾಪಕರು. ಇವರ ಕೃತಿಗಳೆಂದರೆ ಅಣ್ಣ ತಂಗಿ, ಕರಿಮಾಯಿ, ಜಿ ಕೆ ಮಾಸ್ತರ್ ಪ್ರಣಯ ಪ್ರಸಂಗ, ಶಿಖರ ಸೂರ್ಯ, ಸಿಂಗಾರವ್ವ ಮತ್ತು ಅರಮನೆ ಇವರ ಕಾದಂಬರಿಗಳು. ಮುಗುಳು, ಹೇಳುತ್ತೇನೆ ಕೇಳ, ತಕರಾನೆ ತಕರಾರಿನವರು, ಬೆಳ್ಳಿ ಮೀನು, ಅಕ್ಕುಕ್ಕು ಹಾಡುಗಳು ಇವರ ಕವನ ಸಂಕಲನಗಳು. ಋಷ್ಯಶೃಂಗ, ಹರಕೆಯ ಕುರಿ, ಸಂಧ್ಯಾವೇಳೆ, ನಾರ್ಸಿಸಸ್, ಜೋ ಕುಮಾರಸ್ವಾಮಿ, ಪುಷ್ಯರಾಣಿ, ಸಿರಿಸಂಪಿಗೆ, ಜಯಸಿದ್ಧನಾಯಕ, ಬೆಂಬತ್ತಿದ ಕಣ್ಣು ಮುಂತಾದ ನಾಟಕಗಳನ್ನು ಬರೆದಿದ್ದಾರೆ. ಜಾನಪದ ರಂಗಭೂಮಿ, ಸಾಹಿತ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಸಂಶೋಧನಾ ಕೃತಿಗಳನ್ನು ರಚಿಸಿದ್ದಾರೆ. ಚಕೋರಿ ಎಂಬ ಮಹಾಕಾವ್ಯವನ್ನು ರಚಿಸಿದ್ದಾರೆ. ಕರಿಮಾಯಿ ಸಂಗೀತ, ಕಾಡುಕುದುರೆ, ಸಿಂಗಾರವ್ವ ಮತ್ತು ಅರಮನೆ ಚಲನಚಿತ್ರಗಳಿಗೆ ಸಂಗೀತ ಸಂಯೋಜಿಸಿ ನಿರ್ದೇಶಿಸಿರುವುದು ಇವರ ಸೃಜನಶೀಲತೆಯ ದ್ಯೋತಕ. ಇಂಥ ಸಾಧಕರಿಗೆ ಪ್ರಶಸ್ತಿಗಳು ಸಂದಿವೆ. ನಾಡೋಜ, ಪದ್ಮಶ್ರೀ, ಕುಮಾರಾಶನ್, ಠಾಗೂರ್ ಹಾಗೂ ಕಬೀರ ಸಮ್ಮಾನ್ ಪ್ರಶಸ್ತಿ ಪಡೆದಿರುವ ಇವರು ತಮ್ಮ ಸಮಗ್ರ ಸಾಹಿತ್ಯ ರಚನೆಗಾಗಿ ಎರಡು ಸಾವಿರದ ಹತ್ತನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಇಲ್ಲಿ ನಾಟಕ ಬೋಳೇಶಂಕರ ಚಂದ್ರಶೇಖರ್ ಕಂಬಾರರು. ಪಾತ್ರಗಳು ಪಾತ್ರಧಾರಿಗಳು ಕೋಡಂಗಿ ಬರ್ತದೆ, ಭಾಗವತ, ಬೋಳೇಶಂಕರ, ಸರ್ದಾರ್ ಸೋಮಣ್ಣ, ಸರ್ದಾರ್ನ ಹೆಂಡತಿ, ಸಾವ್ಕಾರ್ ಕಾಮಣ್ಣ, ಸಾವ್ಕಾರ್ ಕಾಮಣ್ಣನ ಹೆಂಡತಿ, ಪಿಶಾಚಿಗಳು ಒಂದು ಎರಡು ಮೂರು, ರಾಜ ಬರ್ತಾನೆ, ಮಂತ್ರಿ ಬರ್ತಾನೆ, ರಾಜ್ಕುಮಾರಿ, ಸೈನಿಕರು, ಹುಡುಗಿಯರು, ಸೈತಾನ, ಸೇವಕರು, ಸಿಪಾಯಿಗಳು, ಜನರು. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಈಗ ನಾಟಕದ ಸಾರಾಂಶ ವಿಮರ್ಶೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಚಂದ್ರಶೇಖರ್ ಕಂಬಾರರು ಜಾನಪದ ಸತ್ವವನ್ನು ಹೀರಿಕೊಂಡ ಕವಿ. ಉತ್ತರ ಕರ್ನಾಟಕದ ಆಡುಭಾಷೆಯನ್ನು ಲೀಲಾಜಾಲವಾಗಿ ಅವರು ಬಳಸುವುದರಿಂದ ಆ ವಲಯದ ಜನರ ಮಾತು ತುಂಬ ಹಿತ ಆತ್ಮೀಯತೆಯನ್ನು ಮಾಡುವಂಥದ್ದು. ಕಂಬಾರರ ಎಲ್ಲ ನಾಟಕಗಳಲ್ಲಿ ಹಾಡಿಗೆ ಪ್ರಾಧಾನ್ಯವಿದೆ. ಅಂತೆಯೇ ಬೋಳೇಶಂಕರ ನಾಟಕವು ಅಲ್ಲಲ್ಲಿ ಹಾಡಿನಿಂದ ಕೂಡಿದೆ ಎನ್ನಬಹುದು. ಇಲ್ಲಿ ಸಾರಾಂಶ ಅಂದ್ರೆ ಬೆಪ್ಪತಕ್ಕಡಿ ಅಂತ ಬರ್ತದೆ. ಬೆಪ್ಪತಕ್ಕಡಿ ಅಂದರೆ ಇಲ್ಲಿ ದಡ್ಡ, ಮೂರ್ಖ ಅಂತ ಅದರ ಅರ್ಥ ಆಗುತ್ತೆ. ನಾಟಕ ಚಂದ್ರಶೇಖರ್ ಕಂಬಾರರು ಆರಂಭದಲ್ಲಿ ನೂತನ ಪಾತ್ರಗಳನ್ನು ತುಂಬ ಚೆನ್ನಾಗಿ ಪಾತ್ರಗಳ ಸಂಭಾಷಣೆ ಮೂಲಕ ಪರಿಚಯಿಸಿದ್ದಾರೆ. ಕೋಡಂಗಿ ಭಾಗವತರ ಪರಿಚಯ ಈ ಮೂಲಕ ಸಾಗಿದೆ. ಕೋಡಂಗಿ ಶಿವಪುರದವನು, ಇವನ ಯಜಮಾನ ಬೆಪ್ಪತಕ್ಕಡಿ ಬೋಳೇಶಂಕರ. ಅವನಲ್ಲಿ ಕೋಡಂಗಿ ಕೆಲಸಕ್ಕಿದ್ದ ಅವನು. ಅದಕ್ಕಾಗಿ ಅವನು ಪಡೆಯುತ್ತಿದ್ದ ಸಂಬಳ ದಿನಗೆ ದಿನಕ್ಕೆ ಕೆನ್ನೆಗೆ ಹತ್ತು ಏಟುಗಳು. ಅಂಥ ಏಟುಗಳೆಂಬ ಸಂಬಳವನ್ನು ತೆಗೆದುಕೊಂಡು ಏನು ಮಾಡುತ್ತೀಯ ಎಂಬ ಭಾಗವತನ ಸಹಜ ಪ್ರಶ್ನೆಗೆ ಕೋಡಂಗಿಯು ಅದನ್ನು ಮದುವೆಯಾದ ಮೇಲೆ ಹೆಂಡತಿಗೆ ಕೊಡುತ್ತೇನೆ ಎಂದು ಹೇಳುವುದರ ಮೂಲಕ ಪ್ರೇಕ್ಷಕರು ನಗೆಗಡಲಿನಲ್ಲಿ ಮುಳುಗುವಂತೆ ಮಾಡಿದ್ದಾರೆ. ಭಾಗವತರು ಬೋಳೇಶಂಕರನ ಕಥೆ ಹೇಳಲಾರಂಭಿಸುತ್ತಾರೆ. ಬೋಳೇಶಂಕರನ ಮೂಲಪುರುಷ ಯಾರಿರಬಹುದು ಎಂಬುದನ್ನು ಚರ್ಚೆಗೊಳಪಡಿಸಿ ಆ ಮೂಲಕ ಪುರುಷ ಮಂಗನಂತ ಮಾನವನೋ, ಮಾನವನಂತ ಮಂಗನೋ ಎಂಬ ಮಾರ್ಮಿಕ ಪ್ರಶ್ನೆಯನ್ನು ಎಸೆಯುತ್ತಾನೆ. ಬೋಳೇಶಂಕರನ ಕತೆ ಮುನ್ನ ಕೋಡಂಗಿಯು ಶಿವಪುರದ ಬಗ್ಗೆ ಒಂದು ಹಾಡನ್ನು ಹೇಳಿ ಕುಣಿಯಲೆಂದು ಭಾಗವತ ಆಶಿಸುತ್ತಾನೆ.
ಕೋಡಂಗಿಯು ಕುಣಿಯುತ್ತಾ ಹಾಡಿದ ಹಾಡಿನಲ್ಲಿ ಶಿವಾಪುರವೆಂಬ ಊರು ಪಾಪವನ್ನು ಓಡಿಸುವ ನದಿ ದಡದಲ್ಲಿದೆ. ಆ ಊರಿನ ಜನ ಉಗುರು ಬೆಚ್ಚನೆಯ ಪ್ರೀತಿಯನ್ನು ಅನುಭವಿಸುತ್ತಾರೆಂದು ಹೇಳುವುದರ ಮೂಲಕ ಆ ಜನರ ಜೀವನ ಪ್ರೀತಿಯನ್ನು ನಾಟಕಕಾರರಾದ ಕಂಬಾರರು ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ. ಭಾಗವತನು ಬೋಳೇಶಂಕರನ ಕಥೆಯ ಹಿನ್ನೆಲೆಯಾಗಿ ಆದಿಕಾಲದಲ್ಲಿ ಹುಟ್ಟಿ ಬೆಳೆದು ವಿಕಾಸಗೊಂಡ ಪಶು ಪಕ್ಷಿ ಪ್ರಾಣಿಗಳು ಹಾಗೂ ಪ್ರಕೃತಿಯ ಚೆಲುವನ್ನು ಸಂಕ್ಷಿಪ್ತವಾಗಿ ವರ್ಣಿಸಿ, ಶಿವಾಪುರದಲ್ಲಿ ಮೂವರು ಸೋದರರಿದ್ದರು. ಮೊದಲನೆಯವನು ಸರ್ದಾರ್ ಸೋಮಣ್ಣ, ಯಾವಾಗಲೂ ಅಳುವ ಸ್ವಭಾವದವ ಆಳುವ ಸ್ವಭಾವದವ, ಕುರಿ ಕೋಳಿಗಳನ್ನಲ್ಲದೆ ಮನುಷ್ಯರನ್ನು ಕೊಲ್ಲಬಲ್ಲ ಕ್ರೂರಿ ಎಂದು. ಎರಡನೆಯವನು ಸಾವ್ಕಾರ್ ಕಾಮಣ್ಣ, ಹೊಟ್ಟೆ ಮಜಬೂತಣ್ಣನೆನಿಸಿದ ಅವನು ಎಣಿಕೆ ಮಾಡುವುದರಲ್ಲಿ ನಿಪುಣ. ಅವನಿಗೆ ಊರಿನಲ್ಲಿ ಯಾರ್ಯಾರ ಜಮೀನು ಎಷ್ಟು ಎಷ್ಟಿದೆ ಎಂಬ ಲೆಕ್ಕಾಚಾರ ಚೆನ್ನಾಗಿ ಗೊತ್ತಿದೆ ಎಂದು ಪರಿಚಯಿಸುವನು.
ಮೂರನೆಯ ಸೋದರನೇ ಬೆಪ್ಪತಕ್ಕಡಿ ಅಂದರೆ ಬೋಳೇಶಂಕರ. ಅವನು ಮಹಾ ಅಹಿಂಸಾವಾದಿ, ನೊಣವನ್ನು ಕೊಂದವನಲ್ಲ, ಮಳೆ ಬರೋದನ್ನು ಒಂದು ವಾರಕ್ಕೆ ಮೊದಲೇ ಹೇಳಬಲ್ಲವನಾಗಿದ್ದನು. ಕಾಲುವೆ ತೋಡಬಲ್ಲ, ಹಕ್ಕಿಗೆ ಹಕ್ಕಿಗಳ ಹಾಡಿಗೆ ಅರ್ಥ ಹೇಳಬಲ್ಲ ಪ್ರಕೃತಿ ಪ್ರೇಮಿಯಾಗಿದ್ದನೆಂದು ಅವನ ಗುಣ ನಡವಳಿಕೆಗಳನ್ನು ವಿವರಿಸಿರುವರು ನಾಟಕಕಾರರು. ಬೋಳೇಶಂಕರನನ್ನು ಊರಿನವರು ಮನೆಯವರು ಬೆಪ್ಪತಕ್ಕಡಿ ಎಂದೇ ತಿಳಿದಿದ್ದರು. ಒಮ್ಮೆ ಇವನ ಅಣ್ಣ ಅಣ್ಣ ಹಣ ಕೊಟ್ಟು ಎಣಿಸು ಎಂದಾಗ ಹಣವನ್ನು ಎಣಿಸಿ ಮೂರು ಕೈದೆ ಎಂದನಂತೆ. ಆಗ ಮನೆಯವರೆಲ್ಲ ಬಿದ್ದು ಬಿದ್ದು ನಕ್ಕರು. ಆಗ ಅವರ ಅತ್ತಿಗೆ ಬಿದ್ದು ತಲೆಗೆ ಪೆಟ್ಟು ಮಾಡಿಕೊಂಡಳು. ಆಗ ಇನ್ನೊಬ್ಬರನ್ನು ನೋಡಿ ನಕ್ಕರೆ ತಲೆಗೆ ಏಟು ಬೀಳುವುದೆಂದು ನೀತಿ ಹೇಳ್ತಾನೆ ಬೋಳೇಶಂಕರ. ಭಾಗವತನು ಕೋಡಂಗಿಯ ಬುದ್ಧಿಶಕ್ತಿಯನ್ನು ಪರೀಕ್ಷಿಸಲು ಒಂದು ಲೆಕ್ಕ ಕೊಟ್ಟನು. ನಿನ್ನ ಹತ್ತಿರ ಹತ್ತು ರೂಪಾಯಿಗಳಿವೆ, ಕಳ್ಳ ಬಂದು ಐದನ್ನು ಒಯ್ಯುತ್ತಾನೆ, ಆಗ ನಿನ್ನಲ್ಲಿ ಎಷ್ಟು ಹಣ ಉಳಿಯುತ್ತದೆ ಎಂಬ ಪ್ರಶ್ನೆಗೆ ಕೋಡಂಗಿ ಐದು ರೂಪಾಯಿಗಳು ಎಂದು ಉತ್ತರಿಸಿದನು. ಆ ಹೊತ್ತಿಗೆ ಅಲ್ಲಿಗೆ ಬಂದ ಬೋಳೇಶಂಕರ ಉತ್ತರ ತಪ್ಪು, ಕಳ್ಳ ಒಯ್ಯುವುದಾದರೆ ಹತ್ತು ರೂಪಾಯಿಗಳನ್ನು ಒಯ್ಯುತ್ತಾನೆ, ಆದ್ದರಿಂದ ಉಳಿದ ಹಣ ಹಣ ಸೊನ್ನೆ ಎಂದು ತಿದ್ದಿದನು. ನಾಟಕರಾದ ಕಾ ಚಂದ್ರಶೇಖರ್ ಕಂಬಾರವರು ಬೋಳೇಶಂಕರನನ್ನು ಒಳ್ಳೆಯ ಸಮಯಕ್ಕೆ ಪ್ರವೇಶಿಸುವ ಹಾಗೆ ಮಾಡಿದ ಮಾಡಿರುವರಲ್ಲದೆ ಅವನ ಬುದ್ಧಿ ಚಾತುರ್ಯವನ್ನು ಪ್ರಕಟಿಸಿದ್ದಾರೆ. ಕೋಡಂಗಿಯು ಬೋಳೇಶಂಕರನನ್ನು ಪ್ರಶಂಸಿಸುತ್ತಾನೆ. ಬೋಳೇಶಂಕರ ಹಾಗೂ ಒಂದು ಒಳ್ಳೆಯ ಹಾಡನ್ನು ಹಾಡಿದನು. ಇದು ಒಂದು ಸೊಗಸಾದ ಹಾಡು. ಆ ಪ್ರಕೃತಿಯ ಚೆಲುವೆಲ್ಲವೂ ದೇವರಿಂದ ನಿರ್ಮಾಣಗೊಂಡಿದ್ದು. ಪ್ರಕೃತಿಯ ಚೆಲುವನ್ನು ನೋಡುವ ಕಣ್ಣುಗಳು ಧನ್ಯ. ಗುಡ್ಡದಂಚಿನಲ್ಲಿರುವ ಕಾಣುವ ಚಂದ್ರ, ಆಕಾಶದಲ್ಲಿ ಕಣ್ಣು ಬಿಡುವ ತಾರೆಗಳು, ಹೊಳೆಯುವ ನೀರಿನ ಮೇಲೆ ಕಿರಣ ಸೂಸುವ ಸೂರ್ಯ, ಮಗುವಿನ ಕಣ್ಣುಗಳಲ್ಲಿ ಕಾಣುವ ಸೊಗಸು, ಗಮ್ಮನೆ ವಾಸನೆ ಬೀರುವ ಹೂಗಳು. ಆ ಹೂವು ಕಾಡಾಗಲಿ ನಾಡಾಗಲಿ ಸ್ಮಶಾನವಾಗಲಿ ಭೇದವಿಲ್ಲದೆ ಸುವಾಸನೆಯನ್ನು ಹರಡುವ ಸಡಗರ. ನೆಲದ ಆಳದ ಅಕ್ಕರೆಯೇ ಹೂವಾಗಿ ಚಿಟ್ಟೆಯಾಗಿ ಲೋಕ ಮೋಹಕವಾಗಿರುವುದು. ಇಂತಹ ಸುಂದರ ಲೋಕದಲ್ಲಿ ಬದುಕುವುದು ಮುಖ್ಯ. ಬದುಕಿನಲ್ಲಿ ಸಾವಿರ ಕಷ್ಟ ಕಾರ್ಪಣ್ಯಗಳಿದ್ದರೂ ಬದುಕನ್ನು ಪ್ರೀತಿಸುವುದು ಮುಖ್ಯ. ಸಾವಿರ ಮುಳ್ಳುಗಳಿವೆ ನಡುವಿರುವ ಗುಲಾಬಿ ಹೇಗೆ ಬಣ್ಣ ವಾಸನೆಗಳಿಂದ ಆಕರ್ಷಕವೋ ಹಾಗೆ ಬದುಕನ್ನು ಉಳಿಸಿಕೊಳ್ಳುವುದು ಮುಖ್ಯ. ಕಿಲುಬಿನ ಮನಸ್ಸು ಮಾತ್ರ ಈ ಲೋಕದ ಸುಖವನ್ನು ಅನುಭವಿಸಲಾರದು ಎಂಬ ಸಾರವುಳ್ಳ ಹಾಡನ್ನು ಬೋಳೇಶಂಕರ ಹಾಡಿದನು. ಬೋಳೇಶಂಕರನು ಬೀಸುವ ಗಾಳಿಯು ಯಾರದೋ ನಿಟ್ಟುಸಿರಿನಂತಿದೆ ಎಂದು ವ್ಯಾಖ್ಯಾನಿಸುವ ಹೊತ್ತಿಗೆ ಸರದಾರ ಹಾಗೂ ಅವನ ಹೆಂಡತಿ ಅಲ್ಲಿಗೆ ಬಂದು ಸಂಭಾಷಣೆಗೆ ತೊಡಗಿದರು. ಸರದಾರನಿಗೆ ಅವನ ಹೆಂಡತಿಯು ಒಂದು ಬೆಟ್ಟವನ್ನು ತೋರಿಸಿ ಅದರ ಮೇಲಿಂದ ಹಾರಿ ಪ್ರತಾಪವನ್ನು ಪ್ರಕಟಿಸಬೇಕೆಂದಾಗ ಸರದಾರ ಹೆಂಡತಿಗೆ ಹುಚ್ಚು ಹಿಡಿದಿರಬೇಕೆಂದುಕೊಂಡು ಇಬ್ಬರೂ ಹಾರೋಣ, ಚೆನ್ನಾಗಿರುತ್ತೆ ಎಂದನು. ಆ ಹೊತ್ತಿಗೆ ಅಲ್ಲಿಗೆ ಬಂದ ಸಾಹುಕಾರಣ್ಣನಿಗೂ ನಿನಗೂ ಬೆಟ್ಟದ ಮೇಲಿನಿಂದ ಹಾರಬೇಕೆನ್ನಿಸುತ್ತಾ ಎಂದು ಪ್ರಶ್ನಿಸಿದಾಗ ಅವನು ತನಗೆ ಅಂಥ ಆಸೆ ಇಲ್ಲವೆಂದು ಅಲ್ಲಿಂದ ಬೆಪ್ಪತಕ್ಕಡಿ ಬೋಳೇಶಂಕರನಿಗೂ ಅದೇ ಪ್ರಶ್ನೆಯನ್ನು ಕೇಳಿದಾಗ ಅವನು ತನಗೆ ಬೆಟ್ಟದಿಂದ ಹಾರಬೇಕೆಂದು ಅನಿಸುತ್ತಿಲ್ಲವೆಂದು ಹೇಳಿದನು. ಆಗ ಎಲ್ಲರೂ ಅವನು ಬೋಳೇಶಂಕರ ಪೆದ್ದ, ಆದ್ದರಿಂದ ಅವನಿಗೆ ಅಂಥ ಆಸೆಯೇ ಇಲ್ಲ ಎಂದನು. ನಾಲ್ಕು ಜನ ಮನುಷ್ಯರಿಗೆ ಅನಿಸಿದ್ದು ಬೋಳೇಶಂಕರನಿಗೆ ಅನಿಸುತ್ತಿಲ್ಲವಾದ್ದರಿಂದ ಅವನು ಮನುಷ್ಯನೇ ಅಲ್ಲವೆಂದರು. ಸಾಹುಕಾರಣ್ಣನು ಬೆಟ್ಟದ ಮೇಲೆ ಕೆಂಪು ಹೂವಿನ ಮೆಳೆ ಇದೆ, ಅಲ್ಲಿಂದ ದೇವತೆ ಕೈಮಾಡಿ ಕರೆದಂತೆ ಕಾಣಿಸುತ್ತಿದೆ, ಬೋಳೇಶಂಕರನಿಗೆ ಕಾಣಿಸುತ್ತಿದೆಯೇ ಎಂದಾಗ ಅವನು ತನಗೆ ದೇವತೆ ಕಾಣುತ್ತಿಲ್ಲವೆಂದನು. ಸರದಾರನ ಹೆಂಡತಿಯು ದೇವತೆಗಳು ಮನುಷ್ಯರಿಗೆ ಮಾತ್ರ ಕಾಣಿಸುವುದು, ನಿನಗೆ ಪಿಶಾಚಿಗಳು ಕಾಣುತ್ತವೆ ಎಂದು ಹಾಸ್ಯ ಮಾಡಿದಳು. ಆದರೆ ಬೋಳೇಶಂಕರನ ಅತ್ತಿಗೆಗೆ ಸರಿಯಾದ ಉತ್ತರವನ್ನು ಕೊಟ್ಟನು. ಬೆಟ್ಟದ ಮೇಲಿರುವುದು ಗಿಡ ಮರ ಮೆಳೆಗಳು ಮಾತ್ರ, ಅಲ್ಲಿ ದೇವತೆಗಳು ಕಾಣುತ್ತಿದ್ದಾರೆ ಎನ್ನುವುದಾದರೆ ಅದು ಪಿಶಾಚಿಗಳ ಕೃತ್ಯವೇ ಇರಬೇಕು. ನಿಮ್ಮನ್ನು ನೋಡಿ ನಗು ಬರುವಂತಾಗಿದೆ ಎಂದನು. ಸಾಹುಕಾರಣ್ಣನ ಹೆಂಡತಿಗೆ ರೇಗಿತು. ರೊಟ್ಟಿ ಎಷ್ಟು ತಿಂದೆ ಎಂಬ ಲೆಕ್ಕವೂ ತಿಳಿಯದವನು ತಮ್ಮನ್ನು ನೋಡಿ ನಗುವುದು ಎಂದರೆ ಏನರ್ಥ ಎಂದು ಸಾಹುಕಾರಣ್ಣನ ಹೆಂಡತಿ ಹೇಳಿದರೆ, ಸರದಾರನ ಹೆಂಡತಿಯು ಈ ಬೆಪ್ಪತಕ್ಕಡಿಗೆ ಮನುಷ್ಯರೆಂದರೆ ಆಗದು, ಅವನು ಎತ್ತನ್ನು ತುಂಬ ಇಷ್ಟಪಡುತ್ತಾನೆ, ಏಕೆಂದರೆ ಎತ್ತಿಗಿಂತ ಸ್ವಲ್ಪ ಬುದ್ಧಿ ಜಾಸ್ತಿ ತನಗಿದೆ ಎಂದುಕೊಂಡಿದ್ದಾನೆ ಎಂದು ಅಪಹಾಸ್ಯ ಮಾಡಿದಳು. ಬೋಳೇಶಂಕರ ತಾನು ಬುದ್ಧಿವಂತನಲ್ಲ ಎಂಬುದನ್ನು ಒಪ್ಪುವುದಾಗಿ ಹೇಳಿ ಆ ಕಾರಣದಿಂದ ಉಳಿದವರಾಡಿದ ಮಾತುಗಳ ಅರ್ಥವಾಗುತ್ತಿಲ್ಲ, ಅರ್ಥವಾದರೂ ತನಗೇನು ಬೇಕೋ ಅದನ್ನು ತಾನು ಮಾಡುವವನು, ತನ್ನ ಬಗ್ಗೆ ನಂಬಿಕೆ ಇಲ್ಲದಿದ್ದರೆ ಎಲ್ಲರೂ ನರಕಕ್ಕೆ ಹೋಗಬಹುದು ಎಂದನು. ಆಗ ಅವನ ಅತ್ತಿಗೆಯರಿಗೆ ರೇಗಿತು. ನರಕಕ್ಕೆ ಹೋಗು ಎಂದು ಬೈದರೂ ಎಲ್ಲರೂ ಸುಮ್ಮನಿರುವುದು ಸರಿಯಲ್ಲ, ಇವನ ಜೊತೆಗಿರುವುದೇ ಅವಮಾನ, ಇವನಿಂದ ದೂರವಾಗಿ ಯಾವುದಾದರೊಂದು ಅಂಗಡಿಯಲ್ಲಿ ಲೆಕ್ಕ ಬರೆದುಕೊಂಡು ಜೀವಿಸುವುದೇ ಸರಿ, ಇರುವ ಆಸ್ತಿಯನ್ನು ಮೂರು ಪಾಲು ಮಾಡಿ ಅವರವರ ಪಾಲನ್ನು ತೆಗೆದುಕೊಳ್ಳುವುದೇ ಸರಿ ಎಂದು ಒಬ್ಬ ಅತ್ತಿಗೆ ಹೇಳಿದರೆ, ಮತ್ತೊಬ್ಬಳು ಇವನಿಗೆ ಹೆಂಡತಿ ಮಕ್ಕಳಿಲ್ಲ, ಮುಂದೆಯೂ ಯಾವ ಹುಡುಗಿಯೂ ಇವನನ್ನು ಮದುವೆಯಾಗಲು ಒಪ್ಪುವುದಿಲ್ಲ, ಆದ್ದರಿಂದ ಇವನಿಗೆ ಆಸ್ತಿ ಕೊಡುವುದು ಬೇಡ ಎಂದು ಸಲಹೆ ನೀಡಿದಳು. ಬೋಳೇಶಂಕರನ ಸೋದರಮಾರಾದ ಸರದಾರ ಮತ್ತು ಸಾಹುಕಾರಣ್ಣ ಅವರು ಈ ಮಾತುಗಳನ್ನು ಒಪ್ಪಿ ಆಸ್ತಿಯನ್ನು ಪಾಲು ಮಾಡಿಕೊಳ್ಳಲು ನಿರ್ಧರಿಸಿದರು. ಆಗ ಬೋಳೇಶಂಕರನು ತನ್ನ ಸೋದರರಿಗಾಗಲಿ ಅತ್ತಿಗೆಯರಿಗಾಗಲಿ ಹೊಲದಲ್ಲಿ ದುಡಿದು ಅಭ್ಯಾಸವಿಲ್ಲ, ಆಸ್ತಿ ಪಾಲು ಮಾಡಿಕೊಂಡರೆ ಅಣ್ಣಂದಿರಿಗೆ ಕಷ್ಟವೆಂದನು. ಆದರೆ ಅತ್ತಿಗೆಯವರು ಬಾಯಿ ಹಾಕಿ ಚೆನ್ನಾಗಿ ಬೋಳೇಶಂಕರನನ್ನು ಬೈದು ಬೆಪ್ಪತಕ್ಕಡಿ ಬೋಳೇಶಂಕರನಿಗೆ ನದಿ ಹತ್ತಿರದ ಕಲ್ಲು ಮರಡಿಯ ಭಾಗ ಕೊಟ್ಟು ಉಳಿದವರು ಫಲವತ್ತಾದ ಭೂಮಿಯನ್ನು ಪಾಲಾಗಿ ತೆಗೆದುಕೊಳ್ಳಬೇಕೆಂದರು.
ಬೆಳೆಯನ್ನು ಬೆಳೆಯಲಾಗದ ಭೂಮಿಯನ್ನು ಬೋಳೇಶಂಕರನಿಗೆ ಕೊಟ್ಟಾಗ ಅವನು ನಿಮಗೇನು ಬೇಕೋ ಅದನ್ನು ತಗೊಂಡು ನಿಮ್ಮ ಪಿಶಾಚಿಗಳ ಸಮೇತ ಹೋಗಿ ಎಂದು ಬೈದನು. ಹೀಗೆ ಬೈಸಿಕೊಂಡರೂ ತಮಗೆ ಲಾಭದ ಭೂಮಿ ಸಿಕ್ಕಿತೆಂದು ಅಣ್ಣಂದಿರು ತೆಪ್ಪಗಾದರು. ತನಗೆ ತನ್ನ ಅಭಿಪ್ರಾಯದಂತೆ ನಡೆದುಕೊಳ್ಳುವ ಸ್ವಾತಂತ್ರ್ಯವಿದೆ ಎಂದು ಹೇಳಿದನಲ್ಲದೆ ಬದುಕಿನಲ್ಲಿ ಮುಳ್ಳು ಹಾಸಿಗೆಯ ಮೇಲೆ ಮಲಗಿದರೂ ಹೂವಿನ ಹಾಗೆ ನಗುತ್ತಿರಬೇಕೆಂದು ಜೀವನ ಸಿದ್ಧಾಂತವನ್ನು ಬೋಧಿಸಿದನು ಬೋಳೇಶಂಕರ. ಎರಡನೇ ಸಾರಾಂಶ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ನಗಬೇಕೋ ತಮ್ಮ ನಗಬೇಕು. ನಾಟಕಕಾರರಾದ ಚಂದ್ರಶೇಖರ್ ಕಂಬಾರರು ಈ ಅಂಕದಲ್ಲಿ, ಈ ಅಂಕ ಅಂದರೆ ಸೀನು, ಬೋಳೇಶಂಕರ ಮತ್ತು ಪಿಶಾಚಿಗಳ ನಡುವೆ ನಡೆಯುವ ಸಂಭಾಷಣೆಯನ್ನು ಬರೆದಿದ್ದಾರೆ. ಪಿಶಾಚಿಯೊಂದು ಕುಣಿಯುತ್ತಾ ಬಂದು ನಗಬೇಕು ತಮ್ಮ ನಗಬೇಕು ಎಂಬ ಹಾಡನ್ನು ಹೇಳುತ್ತದೆ. ಆದರೆ ಬೋಳೇಶಂಕರ ಹಾಡಿದ ಹಾಡನ್ನೇ ಪಿಶಾಚಿಯೂ ಹೇಳುವುದಿಲ್ಲ. ನಮ್ಮ ಬೆರಳಿನಿಂದ ನಮ್ಮ ಕಣ್ಣಿಗೆ ನಾವೇ ಚುಚ್ಚಿಕೊಂಡರೂ ನಗುತ್ತಿರಬೇಕು. ಈ ನಗು ಸಾಮಾನ್ಯ ನಗುವಲ್ಲ, ಕಟ್ಟಿಸಿಕೊಂಡ ಚಿನ್ನದ ಹಲ್ಲುಗಳು ಆ ನಗುವಿನ ಕಂಪನದಿಂದ ಉದುರಬೇಕು ಎಂದು ಪಿಶಾಚಿಗಳು ಹೇಳುತ್ತವೆ. ಪಿಶಾಚಿಯು ತನ್ನನ್ನು ಪರಿಚಯ ಮಾಡಿಕೊಡುವುದು ಕೊಡುವುದಕ್ಕೆ ಭಾಗವತರು ಹೆದರುವುದರಿಂದ ತಾನೇ ತನ್ನ ಪರಿಚಯ ಮಾಡಿಕೊಡುವುದಾಗಿ ಹೇಳಿತು. ತಾನು ಪಿಶಾಚಿ, ಸೈತಾನನ ಪರಿವಾರದಲ್ಲಿದ್ದವನು. ಆದರೆ ಸೈತಾನನಿಗಿಂತ ಶಕ್ತಿ ತನಗಿಲ್ಲ. ಆದರೆ ಸೈತಾನನ ಶಕ್ತಿಯಲ್ಲಿ ಒಂದಂಶ ಉಂಟು. ಬೇರೆ ಪಿಶಾಚಿಗಳಿಗಿರುವ ದುಷ್ಟತನ ತನಗಿಲ್ಲ. ಆದರೂ ಜನಕ್ಕೆ ಯಾವುದಾದರೊಂದು ಅಂಟು ರೋಗವನ್ನು ಅಂಟಿಸಿ ಸಂತೋಷಪಡುವ ಸ್ವಭಾವ ತನ್ನದು. ಮನುಷ್ಯನಲ್ಲಿರುವ ದೌರ್ಬಲ್ಯಗಳನ್ನು ಗುರುತಿಸಿ ಅವರ ಮನಸ್ಸಿನೊಳಗೆ ಪ್ರವೇಶಿಸುವ ಶಕ್ತಿ ತನಗಿದೆ. ಸೈತಾನನ ದೊರೆಯೇ ಬೋಳೇಶಂಕರನ ಸೋದರರಲ್ಲಿ ಜಗಳ ಹುಟ್ಟಿಸಬೇಕೆಂದು ಹೇಳಿರುವುದರಿಂದ ತಾನು ಭೂಲೋಕಕ್ಕೆ ಬಂದಿರುವುದು. ಈ ಭೂಮಿಗೆ ತನ್ನೊಡನೆ ಹಲವು ಪಿಶಾಚಿಗಳು ಬಂದಿವೆ. ಆ ಪಿಶಾಚಿಗಳ ಪ್ರಭಾವದಿಂದಲೇ ಬೋಳೇಶಂಕರನ ಸೋದರರು ಬೆಟ್ಟದ ಮೇಲಿಂದ ಬೀಳುವ ಆಸೆಪಟ್ಟಿದ್ದು. ಬೋಳೇಶಂಕರ ಸಾಮಾನ್ಯ ವ್ಯಕ್ತಿಯಲ್ಲ. ಪಿಶಾಚಿಗಳು ಬಹಳ ಬೇಗ ಗುರುತಿಸಿ ಆಸ್ತಿ ಕೇಳಿದಾಕ್ಷಣ ಪಿಶಾಚಿಗಳು ಎಂದು ಬೈದನು. ಆದರೆ ಆಸ್ತಿಗಾಗಿ ಸೋದರರು ಜಗಳವಾಡಬಹುದು ಎಂಬ ಪಿಶಾಚಿಗಳ ಲೆಕ್ಕಾಚಾರ ಮಾತ್ರ ತಲೆಕೆಳಗಾಯಿತು. ಏಕೆಂದರೆ ಬೋಳೇಶಂಕರನು ಅಣ್ಣಂದಿರು ಕೇಳಿದ್ದನ್ನು ಕೊಟ್ಟು ಬಿಟ್ಟನು. ಆದರೂ ಬೋಳೇಶಂಕರನ ರೊಟ್ಟಿಯನ್ನು ಕದ್ದರೆ ಅವನೇನು ಮಾಡುವನೆಂದು ನೋಡಬೇಕೆಂದು ಪಿಶಾಚಿಯು ಬೋಳೇಶಂಕರನಿಗೆ ಕಾಣದಂತೆ ರೊಟ್ಟಿಯನ್ನು ಕದಿಯಿತು. ಬೋಳೇಶಂಕರನು ರೊಟ್ಟಿಗಾಗಿ ಹುಡುಕಿ ಕಾಣದಿರಲು ಯಾರೋ ಹಸಿದವರು ತಿಂದಿರಬೇಕು, ಒಂದು ದಿನ ರೊಟ್ಟಿ ತಿನ್ನದಿದ್ದರೆ ಪ್ರಾಣ ಹೋಗದು ಎಂದುಕೊಂಡು ಸಮಾಧಾನ ಸಮಾಧಾನದಿಂದ ಹೊಲಕ್ಕೆ ಉಳಲು ಹೊರಟೇ ಹೋದನು. ಪಿಶಾಚಿಗೆ ನಿರಾಶೆಯಾಯಿತು. ಬೋಳೇಶಂಕರನಿಗೆ ಹಸಿವಾದರೂ ಕೋಪ ಬರದಿರುವುದನ್ನು ಗುರುತಿಸಿ ಆಶ್ಚರ್ಯಪಟ್ಟಿತು. ಆಗ ಪಿಶಾಚಿಯು ಒಂದು ಲೋಟ ಪಾನಕವನ್ನು ತಂದು ಬೋಳೇಶಂಕರನ ಮುಂದಿಟ್ಟಿತು. ಬೋಳೇಶಂಕರ ಪಿಶಾಚಿ ಇಟ್ಟ ಪಾನಕವನ್ನು ಕುಡಿದು ಹೊಟ್ಟೆ ನೋವನ್ನು ಅನುಭವಿಸಿದನು. ಆದರೂ ಆ ನೋವನ್ನು ಸಹಿಸಿಕೊಂಡು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದನ್ನು ಕಂಡು ಪಿಶಾಚಿಗೆ ಆಶ್ಚರ್ಯವಾಯಿತು. ಪಿಶಾಚಿ ಇಟ್ಟ ಪಾನಕದಲ್ಲಿ ಒಂದು ತೊಟ್ಟು ಕುಡಿದರೂ ನರಕವನ್ನು ಅನುಭವಿಸುವಂತಾಗಬೇಕು.
ಈ ಬೋಳೇಶಂಕರ ಒಂದು ಲೋಟ ಕುಡಿದು ಒದ್ದಾಡದಿರುವುದು ಆಶ್ಚರ್ಯ ಇದೆ ಎಂದು ಪಿಶಾಚಿ ನಡುಗಿತು. ಆಗ ಪಿಶಾಚಿ ಮಾರುವೇಷದಿಂದ ಬೋಳೇಶಂಕರನಿಗೆ ಕಾಣಿಸಿಕೊಂಡು ಎರಡು ಎರಡು ಸೇರಿ ಐದು ಆಗುವ ಆಟವಾಡಲು ಕರೆಯಿತು. ಬೋಳೇಶಂಕರನು ಲೆಕ್ಕ ಹಾಕಿ ಎರಡು ಎರಡು ಸೇರಿದರೆ ನಾಲ್ಕು ಆಗಬೇಕು, ಐದು ಹೇಗಾಗ್ತದೆ ಎಂದು ಪ್ರಶ್ನಿಸಿದಾಗ ಎರಡು ಎರಡು ಸೇರಿ ಐದು ಆರು ಏಳು ಎಂಟು ಆದರೆ ಲಾಭ ಜಾಸ್ತಿ ಎಂದಿತು ಪಿಶಾಚಿ. ಆಗ ಬೋಳೇಶಂಕರನು ಇಸ್ಪೀಟಾಟನ ಎಂದು ಪ್ರಶ್ನಿಸಿದನು. ಆಗ ಪಿಶಾಚಿಯು ಕಳೆಯೋ ಆಟ ಆಡೋಣ ಎಂದಿತು. ನಿನ್ನ ಹತ್ತಿರ ಇರೋ ಹತ್ತು ರೂಪಾಯಿಗಳಲ್ಲಿ ಐದು ರೂಪಾಯಿಗಳನ್ನು ನನಗೆ ಕೊಟ್ಟರೆ ಎಷ್ಟು ಉಳಿಯಿತು ಎಂದು ಪಿಶಾಚಿ ಪ್ರಶ್ನಿಸಿದಾಗ ಬೋಳೇಶಂಕರ ಹತ್ತು ರೂಪಾಯಿ ಉಳಿಯಿತು ಎಂದನು. ಅದು ಹೇಗೆ ಎಂದು ಪ್ರಶ್ನಿಸಿದಾಗ ನಾನು ನಿನಗೆ ದುಡ್ಡನ್ನು ಕೊಡುವುದಿಲ್ಲ ಎಂದನು. ಆಗ ಪಿಶಾಚಿಯು ಐದು ರೂಪಾಯಿಗಳನ್ನು ಕದಿಯುವುದಾಗಿ ಹೇಳಿತು. ಬೋಳೇಶಂಕರನು ಕೈ ಮುರಿಯುವುದಾಗಿ ಹೇಳಿದನು. ಪಿಶಾಚಿಯು ರೇಗಿತು. ಆಗ ಬೋಳೇಶಂಕರನು ಪಿಶಾಚಿಗೆ ತಕ್ಷಣ ಆ ಸ್ಥಳದಿಂದ ಹೋಗದಿದ್ದರೆ ಕಾಲು ಮುರಿಯುವುದಾಗಿ ಹೇಳಿದಾಗ ಪಿಶಾಚಿ ಓಡಿ ಹೋಯಿತು. ಸಾರಾಂಶ ಮೂರು. ವೀಕ್ಷಕ ಬಂಧುಗಳೇ ಹಾಗೂ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ಸಹೃದಯ ಮಿತ್ರರೇ, ಜಯವು ನರಕದ ಮಾಲೀಕ. ಪಿಶಾಚಿಗಳೆಲ್ಲ ಒಟ್ಟಾಗಿ ಒಂದಾಡೆ ಒಂದೆಡೆ ಸೇರಿ ಚೆನ್ನಾಗಿ ಮದ್ಯವನ್ನು ಕುಡಿದವು. ಆ ಅಮಲಿನಿಂದ ಭೂಮಿಯೇ ತೂಗಾಡುತ್ತಿರುವಂತೆ ಭಾಸವಾಯಿತು. ಪಿಶಾಚಿಯು ತಾನು ಮದ್ಯಪಾನ ಮಾಡಿದಾಗಲೆಲ್ಲ ಲೋಕವೇ ತೂರಾಡುವಂತಾಗುವುದು ಏಕೆ ಎಂದು ಪ್ರಶ್ನಿಸಿದರೆ ಮತ್ತೊಂದು ಪಿಶಾಚಿ ತಾನು ಎಷ್ಟೇ ಕುಡಿದು ಸಗಣಿ ಮೇಲೆ ಕಾಲಿಟ್ಟರೂ ಜಾರುವುದಿ ಜಾರುವುದಿಲ್ಲವೆಂದಿತು. ಹಾಗಾದರೆ ನೀನು ಕುಡಿದಿರುವುದು ಮದ್ಯವಲ್ಲ ಎಂದು ಮತ್ತೊಂದು ಪಿಶಾಚಿ ವಾದಿಸಿತು. ತಾನು ಎಂದಿಗೂ ನೀರು ಕುಡಿಯುವುದಿಲ್ಲ, ನೀರು ಕುಡಿಯುವುದು ನಿನ್ನಪ್ಪ ನಿನ್ನಮ್ಮ ಎಂದು ಪಿಶಾಚಿ ನಿಂದಿಸಿತು. ಆಗ ಪಿಶಾಚಿಗೆ ರೇಗಿ ಅವ್ಯಾಚ್ಯ ಶಬ್ದಗಳನ್ನು ಆಡಿತು. ಬೇಕೋಪ, ಬೇವಾರ್ಸಿ, ಬೋಸುಡಿಗೆ ಮುಂತಾದ ಶಬ್ದಗಳನ್ನು ಪರಸ್ಪರ ಆಡುವುದರೊಂದಿಗೆ ನಿನ್ನನ್ನು ಬಚಾರಿ ಯಾವನೋ ಭಿಕ್ಷುಕನಿಗೆ ನಿನ್ನನ್ನು ಹೆತ್ತಳು ಎಂದು ಪಿಶಾಚಿ ಬೈದಿತು. ಕೊನೆಗೆ ಪಿಶಾಚಿಗಳು ದೇವತೆ ಎಂದು ಒಬ್ಬರನ್ನೊಬ್ಬರು ಬೈದುಕೊಂಡವಾದರೂ ಪಿಶಾಚಿಗಳು ಬೋಳೇಶಂಕರನ ಕತೆ ಏನಾಯಿತೆಂದು ತಿಳಿಯುವ ಆಸಕ್ತಿಯನ್ನು ಹೊಂದಿದವು. ಪಿಶಾಚಿಯೊಂದು ಆಗ ತನ್ನ ಸಾಧನೆಯನ್ನು ಇತರ ಪಿಶಾಚಿಗಳಿಗೆ ಹೇಳಿತು. ಸರದಾರ ಸೋಮಣ್ಣನ ಮೀಸೆ ಹುಲುಸಾಗಿ ಬೆಳೆಯುವ ಹಾಗೆ ಮಾಡಿದೆ. ಆಗ ಅವನ ಹೆಸರು ಸಮಶಕ್ತಿಯಲ್ಲಿ ಮತ್ತೊಬ್ಬರಿಲ್ಲವೆಂದು ಬೀಗಿದನು. ಆಗ ಅವನನ್ನು ಒಬ್ಬ ರಾಜನ ಬಳಿಗೆ ಕಳುಹಿಸಿದೆ. ರಾಜ ಅವನ ಮೀಸೆ ನೋಡಿ ಸೇನಾಪತಿಯನ್ನಾಗಿ ನೇಮಿಸಿದನು. ಸೋಮಣ್ಣನ ಮೀಸೆ ಭರದಿಂದ ಬೆಳೆದು ಬೆಳೆದು ಅವನಿಗೆ ದೇಹ ಕಾಣದಂತಾಯಿತು. ಅವನು ಯಾರ್ಯಾರನ್ನೋ ತುಳಿದನು, ಎಡವಿದನು. ಈ ಸೋಮಣ್ಣ ಇಂಡಿಯಾದ ರಾಜರ ಮೇಲೆ ದಂಡೆತ್ತಿ ಹೋಗುವ ಹಾಗೆ ಮಾಡಿದೆ. ಆ ರಾಜ ಇವನನ್ನು ಸೋಲಿಸಿ ಮೀಸೆ ಬಳಸಿ ಸೆರೆಗೆ ಹಾಕಿದನು. ಈಗ ಅವನನ್ನು ಮುಗಿಸಬೇಕು ಎಂದು ಒಂದು ಪಿಶಾಚಿ ಸನ್ ತನ್ನ ಸಾಧನೆಯನ್ನು ಹೇಳಿತು.
ಆಗ ಮತ್ತೊಂದು ಪಿಶಾಚಿಯು ಸಾಹುಕಾರ ಡಬ್ಬುವನ್ನು ಹಿಡಿದ ಪರಿಯನ್ನು ವಿವರಿಸಿತು. ಸಾಹುಕಾರನ ಹೊಟ್ಟೆಯನ್ನು ಚೆನ್ನಾಗಿ ಬೆಳೆಯುವ ಹಾಗೆ ಮಾಡಿ ಅವನಿಗೆ ಮಂಡಿಯೇ ಕಾಣದಂತಾಯಿತು. ಅವನಿಗೆ ಐದೆಲೆ ಆಟ ಆಡುವುದನ್ನು ಕಲಿಸಿ ಮೋಸ ಕಳ್ಳತನ ಮಾಡುವ ಹಾಗೆ ಮಾಡಿದೆ. ಖೋಟಾ ನೋಟುಗಳ ಚಲಾವಣೆ ಮಾಡುವ ಹಾಗೆ ಮಾಡಿದೆ. ಈಗ ಅವನನ್ನು ಯಾವಾಗ ಬೇಕಾದರೂ ಸೆರೆ ಹಿಡಿದು ಕೊಲ್ಲಬಹುದು ಎಂದು ಪಿಶಾಚಿ ವಿವರಿಸಿತು. ಮೂರನೆಯ ಪಿಶಾಚಿಯು ಬೋಳೇಶಂಕರನನ್ನು ಹತೋಟಿಗೆ ತೆಗೆದುಕೊಳ್ಳಲು ಮಾಡಿದ ಪ್ರಯತ್ನವೆಲ್ಲ ವಿಫಲವಾಯಿತೆಂದು ತನ್ನ ಪ್ರಯತ್ನಗಳನ್ನು ವಿವರಿಸಿತು. ತಾನು ಬೋಳೇಶಂಕರನನ್ನು ಸೋಲಿಸಲು ಚಾಪೆ ಕೆಳಗೆ ತೂರಿದರೆ ಅವನು ರಂಗೋಲಿಯ ಕೆಳಗೆ ನುಸಿಯುವನು ಎಂದಿತು. ಬೆಪ್ಪತಕ್ಕಡಿ ಬೋಳೇಶಂಕರನಿಗೆ ಅಷ್ಟು ಬುದ್ಧಿ ಹೇಗೆ ಉಂಟಾಯಿತೆಂದು ಎಲ್ಲ ಪಿಶಾಚಿಗಳು ಆಶ್ಚರ್ಯಪಟ್ಟವು. ಕೆಟ್ಟ ಮಾತುಗಳಿಂದ ಬೈಯಲೆಂದೇ ರೊಟ್ಟಿ ಕದ್ದರೂ ಬೋಳೇಶಂಕರ ಸಿಟ್ಟಿಗೇಳಲಿಲ್ಲ. ನದಿ, ನರಿ, ತೋಳ, ಹಂದಿ ರಕ್ತವನ್ನು ಬೆರೆಸಿ ಪಾನಕ ಮಾಡಿ ಬೋಳೇಶಂಕರನಿಗೆ ಕುಡಿಸಿದರೆ ಅವನಿಗೆ ಹೊಟ್ಟೆ ನೋವು ಬಂದಿತಾದರೂ ಅದನ್ನು ತಡೆದುಕೊಂಡು ತನ್ನ ಕೆಲಸಗಳನ್ನು ಮಾಡಿಕೊಂಡ. ಐದೆಲೆ ಆಟ, ಕಳೆಯುವ ಆಟ ಕಲಿಸಲು ಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಈ ಬೆಪ್ಪತಕ್ಕಡಿ ಬೋಳೇಶಂಕರನನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕಾದರೆ ಅವನ ಅಣ್ಣಂದಿರನ್ನು ಅವನ ಬಳಿ ಕಳುಹಿಸಬೇಕೆಂದು ಪಿಶಾಚಿ ಹೇಳಿತು. ಮೂವರು ಪಿಶಾಚಿಗಳು ಸೇರಿ ಬೋಳೇಶಂಕರನನ್ನು ಸೋಲಿಸಬೇಕೆಂದು ತೀರ್ಮಾನ ಮಾಡಿದವು. ವಿದ್ಯಾರ್ಥಿ ಮಿತ್ರರೇ, ಮುಂದಿನ ಸಾರಾಂಶ ಭೋಂ ಭೋಂ ಶಂಕರ ಬೋಳೇಶಂಕರ. ಅದಕ್ಕೆ ನಮ್ಮನ್ನು ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭೋಂ ಭೋಂ ಶಂಕರ ಬೋಳೇಶಂಕರ. ಪಿಶಾಚಿಗಳು ಕೊಟ್ಟಿದ್ದನ್ನು ಸ್ವೀಕರಿಸಿದ ಬೋಳೇಶಂಕರನು ಹೊಟ್ಟೆ ನೋವನ್ನು ಅನುಭವಿಸುತ್ತಿದ್ದರೂ ವಿಶ್ರಾಂತಿ ಪಡೆಯದೆ ಕೆಲಸ ಮಾಡುತ್ತಿದ್ದನು. ಕೋಡಂಗಿಯು ಅವನ ಸ್ಥಿತಿಯನ್ನು ನೋಡಿ ವಿಶ್ರಾಂತಿ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರೂ ಬೋಳೇಶಂಕರ ವಿಶ್ರಾಂತಿಗೆ ಹೋಗಲಿಲ್ಲ. ತಾನು ನಿಲ್ಲಿಸಿ ಕೆಲಸದಿಂದ ವಿಶ್ರಾಂತಿ ಪಡೆಯಲು ಹೋದರೆ ಕೋಡಂಗಿ ತನ್ನ ಕೆಲಸ ಮಾಡುತ್ತಾನೆ ಎಂದು ಕೋಡಂಗಿಗೆ ಸವಾಲು ಹಾಕಿದನು. ಕೋಡಂಗಿಯು ತಾನು ಬೆಳಗಿನಿಂದ ಒಂದೇ ಸಮನೆ ಕೆಲಸ ಮಾಡುತ್ತಾ ತನಗೆ ವಿರಾಮದ ವೇಳೆ ಇಲ್ಲದಂತಾಗಿದೆ ಎಂದನು. ಅವನು ಬೆಳಗಿನಿಂದ ಹದಿನೆಂಟು ರೊಟ್ಟಿ ತಿಂದು ಎರಡು ಮುದ್ದೆ ನುಂಗಿ ಒಂದು ಸೋಲಿಗೆ ಅನ್ನ ಉಂಡು ಗಡಿ ಗಡಿಗೆ ಅಂಬಲಿ ಕುಡಿದಿದ್ದನು. ಅವನ ಎಲ್ಲ ಸಮಯವೂ ಆಹಾರ ಸ್ವೀಕಾರಕ್ಕೆ ಖರ್ಚಾಗಿತ್ತು. ಆನಂತರ ಮೂರು ಗಂಟೆ ನಿದ್ರಿಸಿದ್ದನು. ಇದನ್ನು ಬೋಳೇಶಂಕರ ಟೀಕಿಸಿ ಅವನಿಗೆ ಒಂದು ಚೂರು ರೊಟ್ಟಿಯೂ ಸಿಗದ ಹಾಗೆ ಮಾಡುವುದಾಗಿ ಹೇಳಿದನು. ಇತ್ತ ಪಿಶಾಚಿಗಳು ಬೋಳೇಶಂಕರನನ್ನು ಹೊಟ್ಟೆ ನೋವನ್ನು ತಡೆದುಕೊಂಡು ಹೇಗೆ ಕೆಲಸ ಮಾಡುತ್ತಿರುವನೆಂದು ತಿಳಿಯದೆ ಕಂಗಾಲಾದವು. ಒಂದು ಪಿಶಾಚಿಯು ಬೋಳೇಶಂಕರನ ನೇಗಿಲು ಮುಂದೆ ಹೋಗದಂತೆ ಭೂಮಿಯಲ್ಲಿ ಬೇರಾಗಿ ಬೆಳೆದು ಬೋಳೇಶಂಕರನ ಕೆಲಸಕ್ಕೆ ಅಡ್ಡಿಪಡಿಸಿತು.
ತನ್ನ ಭೂಮಿಯ ಗಡಿಯೊಳಗೆ ಮರಗಳಿಲ್ಲದಿದ್ದರೂ ಬೇರು ಅಡ್ಡವಾಗಿ ಬಂದು ನೇಗಿಲು ಹೂತು ನಿಂತು ಹೋದುದನ್ನು ಕಂಡ ಬೋಳೇಶಂಕರನಿಗೆ ಆಶ್ಚರ್ಯವಾಯಿತು. ಕೋಡಂಗಿಗಿದು ಹೇಗೆ ಎಂದು ಅರ್ಥವಾಗಲಿಲ್ಲ. ಇಬ್ಬರೂ ಸೇರಿ ಗುದ್ದಲಿಯಿಂದ ಬೇರನ್ನು ಅಗೆದರು. ಆಗ ಅವರು ಕಂಡದ್ದು ಬೇರನ್ನಲ್ಲ, ವಿಚಿತ್ರ ಪ್ರಾಣಿಯನ್ನು. ಅದನ್ನು ನೋಡಿ ಅಯ್ಯೋ ಶಿವನೇ ಎಂದು ಉದ್ಗರಿಸಿದಾಗ ಆ ಪ್ರಾಣಿ ಮಾತನಾಡುವುದನ್ನೇ ಗುರುತಿಸಿ ಮತ್ತೆ ಆಶ್ಚರ್ಯಪಟ್ಟರು. ಆ ಪಿಶಾಚಿ ಪ್ರಾಣಿಯು ಆ ಹೆಸರನ್ನು ಮಾತ್ರ ಹೇಳಬೇಡ ಎಂದಾಗ ಕೋಡಂಗಿ ತನ್ನ ಹೆಸರಿಗೆ ಆ ಪ್ರಾಣಿ ಹೆದರಿದೆ, ಎಲ್ಲಿ ತಾನು ಅದನ್ನು ತಿಂದು ಹಾಕುವೆನೆಂದು ಆತಂಕದಿಂದ ಎಂದುಕೊಂಡನು. ಆದರೆ ಆ ಪಿಶಾಚಿಯು ಶಿವನ ಹೆಸರಿಗೆ ಹೆದರುವುದಾಗಿ ಹೇಳಿತು. ಬೋಳೇಶಂಕರನು ಶಿವನ ಹೆಸರನ್ನು ಹೇಳದಿದ್ದರೆ ಅವನು ಹೇಳಿದ್ದನ್ನು ಮಾಡುವುದಾಗಿಯೇ ಪಿಶಾಚಿ ಹೇಳಿತು. ಬೋಳೇಶಂಕರನು ಹಾಗಾದರೆ ತನ್ನ ಹೊಟ್ಟೆ ನೋವನ್ನು ಹೋಗಿಸಬೇಕೆಂದನು. ಪಿಶಾಚಿ ಪ್ರಾಣಿಯ ನೆಲವನ್ನು ಅಗೆದು ಮೂರು ಬೇರುಗಳನ್ನು ತಂದುಕೊಟ್ಟು ಅವನ್ನು ತಿಂದರೆ ಹೊಟ್ಟೆ ನೋವು ಹೋಗುವುದೆಂದು ಹೇಳಿತು. ಬೋಳೇಶಂಕರ ಆ ಬೇರಿನ ಒಂದು ತುಂಡನ್ನು ತಿಂದು ಹೊಟ್ಟೆ ನೋವನ್ನು ಪರಿಹರಿಸಿಕೊಂಡನು. ಐದನೇ ಸಾರಾಂಶ. ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ವೀಕ್ಷಕ ಬಂಧುಗಳೇ, ಹಸಿರು ಸಾಮ್ರಾಜ್ಯದ ನಮ್ಮ ಪ್ರಜೆ ಬೋಳೇಶಂಕರನಲ್ಲಿ ನಾಟಕದಲ್ಲಿರುವಂಥದ್ದು. ಕೋಡಂಗಿಯು ಭಾಗವರ ಭಾಗವತರ ಬಳಿಗೆ ಹೋಗಿ ತಾನು ಪಿಶಾಚಿಯನ್ನು ಕೊಂದು ಹಾಕಿದ್ದೇನೆ, ದೆವ್ವಗಳು ತನ್ನ ಹೆಸರನ್ನು ಕೇಳಿದರೆ ಸಾಕು ನಡುಗುತ್ತವೆ ಎಂದು ಜಂಬ ಹೊಡೆದನು. ಬೋಳೇಶಂಕರನ ಸೋದರರು ಎಲ್ಲವನ್ನೂ ಕಳೆದುಕೊಂಡು ಬೋಳೇಶಂಕರನ ಮನೆಗೆ ಹಿಂದಿರುಗಿ ಅವನ ಆಶ್ರಯ ಬೇಡಿದ್ದರು. ಅಂದು ಬೋಳೇಶಂಕರ ತೋಟದಿಂದ ಮನೆಗೆ ಬರುವ ಹೊತ್ತಿಗೆ ಅವನ ಸೋದರರು ಸಂಸಾರ ಸಮೇತ ಇವನ ಮನೆಯ ಬಳಿ ಬಂದು ನಿಂತಿದ್ದರು. ಅತ್ತಿಗೆಯರು ಅಡುಗೆ ಮನೆಯಲ್ಲಿ ಚಕ್ಕುಲಿ, ಕೋಡುಬಳೆ, ಹೋಳಿಗೆ ಮುಂತಾದವುಗಳನ್ನು ತಯಾರಿಸುವುದರಲ್ಲಿ ತೊಡಗಿದ್ದರು. ಆಸ್ತಿಯನ್ನು ವಿಭಾಗಿಸಿಕೊಂಡು, ಅಂದರೆ ಡಿವೈಡೆಡ್ ಮಾಡಿಕೊಂಡು ಹೋದ ತಾವು ಎಲ್ಲವನ್ನೂ ಕಳೆದುಕೊಂಡಿರುವುದಾಗಿ ತಮಗೆ ಬೋಳೇಶಂಕರನ ಆಶ್ರಯ ಕೊಡಬೇಕೆಂದು ಬೇಡಿಕೊಂಡರು. ಬೋಳೇಶಂಕರ ತುಂಬ ಒಳ್ಳೆಯವನಾಗಿದ್ದನು. ಸೋದರರು ತನಗೆ ಬಂಜರು ಭೂಮಿಯನ್ನು ಕೊಟ್ಟಿರುವರೆಂಬುದು ಮನಸ್ಸಿಗೆ ಹಚ್ಚಿಕೊಳ್ಳದೆ ಅವರ ಕೋರಿಕೆಯನ್ನು ಒಪ್ಪಿದನು. ಆ ವೇಳೆಗೆ ಪಿಶಾಚಿಗಳು ತಮ್ಮ ಸಾಮರ್ಥ್ಯದಿಂದ ಡಬ್ಬಿನ ಹೆಂಡತಿಯ ಬಾಯಲ್ಲಿ ಕೋರೆ ಹಲ್ಲುಗಳನ್ನು ಮೂಡಿಸಿದ್ದವು. ಮತ್ತೊಂದು ಪಿಶಾಚಿ ಅವಳ ಜೊಲ್ಲಿಗೆ ವಿಷ ಬೆರೆಸಿತು. ಬೋಳೇಶಂಕರನ ಸೋದರರ ಬಾಯಲ್ಲಿ ಪಿಶಾಚಿಗಳು ಮದ್ದಿಟ್ಟವು. ಅವರ ಹೆಂಗಸರಿಂದ ಬೆಂಕಿ ಹಿಡಿಸಿದಂತಾಯಿತು. ಸ್ಫೋಟಗೊಂಡು ಎಲ್ಲರೂ ನಾಶವಾಗುವರೆಂಬುದು ಪಿಶಾಚಿಗಳ ಆಶಯವಾಗಿತ್ತು. ಆದರೆ ಬೋಳೇಶಂಕರ ಸೋದರರ ಹೆಂಡತಿಯರು ಬೋಳೇಶಂಕರನ ಒಳ್ಳೆಯತನವನ್ನು ಮೆಚ್ಚಲಿಲ್ಲ. ಅಣ್ಣಂದಿರಿಗೆ ಆಶ್ರಯವನ್ನು ಕೊಡುವುದು ತಮ್ಮನ ಕರ್ತವ್ಯ ಅಷ್ಟೇ ಎಂದರು. ಬೋಳೇಶಂಕರ ದನದ ಕೊಟ್ಟಿಗೆಯಲ್ಲಿ ಊಟ ಮಾಡಬೇಕೆಂದರು. ನೋಡಿ, ಅಲ್ಲೂ ಏನು ಮಾಡ್ತಾರೆ ಹೆಂಗಸರುಗಳು ಬುದ್ಧಿಯನ್ನು ನನ್ನ ಗಮನಿಸಿ ವೀಕ್ಷಕ ಬಂಧುಗಳೇ, ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಬೋಳೇಶಂಕರ.
ಬೋಳೇಶಂಕರನ ದಡ್ಡತನವನ್ನು ಚೆನ್ನಾಗಿ ದುರುಪಡಿ ದುರ ದುರುಪಯೋಗಪಡಿಸಿಕೊಳ್ಳುವುದೇ ಅವರ ಆಸೆಯಾಗಿತ್ತು. ಆದರೆ ಸಾಹುಕಾರನು ಬೋಳೇಶಂಕರನ ಮನಸ್ಸಿಗೆ ನೋವಾಗುವ ಹಾಗೆ ನಡೆದುಕೊಂಡರೆ ಅವರ ಮನೆಯಲ್ಲಿ ಆಶ್ರಯ ಕಷ್ಟವಾದೀತು ಎಂದನು. ಆದರೆ ಸಾಹುಕಾರ ಹಾಗೂ ಅವನ ಸೋದರನ ಹೆಂಡತಿಯರು ಇವನ ಮಾತಿಗೆ ಸೊಪ್ಪು ಹಾಕಲಿಲ್ಲ. ಬೋಳೇಶಂಕರ ಕೊಳಕ, ಅವನ ಹತ್ತಿರ ಬಂದರೆ ಕೆಟ್ಟ ವಾಸನೆ ಬರುತ್ತದೆ, ಅವನಿಗೆ ಮನೆಯೊಳಗೆ ಊಟಕ್ಕೆ ಹಾಕಲು ಸಾಧ್ಯವಿಲ್ಲವೆಂದೇ ವಾದಿಸಿದರು. ಬೋಳೇಶಂಕರ ಬೋಳೇಶಂಕರ ಅಂದು ಮನೆಯೊಳಗೆ ಎಲ್ಲ ಸೋದರರೊಡನೆ ಊಟ ಮಾಡಬೇಕೆಂದು ಬಂದಾಗ ಸಾಹುಕಾರನು ತನ್ನ ಹೆಂಡತಿಗೆ ಬೋಳೇಶಂಕರನ ದೇಹದಿಂದ ಹೊರಡುವ ಕೆಟ್ಟ ವಾಸನೆಯನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ, ಆದ್ದರಿಂದ ಬೋಳೇಶಂಕರನು ದನದ ಕೊಟ್ಟಿಗೆಯಲ್ಲಿ ಊಟ ಮಾಡಬೇಕೆಂದು ಅಂದನು. ಬೋಳೇಶಂಕರನು ಒಪ್ಪಿದನು. ಅಲ್ಲದೆ ತನಗೆ ಬುತ್ತಿ ಕಟ್ಟಿಕೊಟ್ಟರಾಯಿತು, ತಾನು ತೋಟಕ್ಕೆ ಹೋಗಿ ಅಲ್ಲಿಯೂ ಊಟ ಮಾಡುವುದಾಗಿ ಹೇಳಿದನು. ಎಷ್ಟು ಮುಗ್ಧ ನೋಡಿ ಬೋಳೇಶಂಕರ ವೀಕ್ಷಕ ಬಂಧುಗಳೇ. ಬೋಳೇಶಂಕರನ ನಡವಳಿಕೆಯಿಂದ ಕೋಡಂಗಿಗೆ ಬೇಸರವಾಯಿತು. ಜೇಬು ನಿಂದು ಹಣ ನಿಂದು, ಅವರು ಖರ್ಚು ಮಾಡ್ತಾರಂತೆ, ಇದು ಯಾವ ಸೀಮೆ ಲೆಕ್ಕ ಎಂದು ಟೀಕಿಸಿದನು. ಬೋಳೇಶಂಕರ ಕೋಡಂಗಿಗೆ ಬುದ್ಧಿ ಹೇಳಿದನು. ಪ್ರಕೃತಿಯಲ್ಲಿ ಹಸಿರು ತುಂಬಿ ತುಳುಕುತ್ತಿರುತ್ತದೆ, ಅದನ್ನು ಸವಿಯಬೇಕಾದರೆ ಅಂತಃಕರಣ ತೆರೆದರೆ ಸಾಕು, ನಾವು ಹಸಿರು ಸಾಮ್ರಾಜ್ಯದ ಪ್ರಜೆಗಳಾಗಬೇಕು ಎಂದು ಬುದ್ಧಿ ಹೇಳಿದನು. ಪಿಶಾಚಿಗಳು ಬೋಳೇಶಂಕರನಿಗೂ ಅವನ ಸೋದರಿಗೂ ಸೋದರರಿಗೂ ಜಗಳವಾಗಲ ವಾಗಲಿಲ್ಲವೆಂದು ಬೇಸರ ಮಾಡಿಕೊಂಡವು, ಹತಾಶೆಗೊಂಡವು. ಆದರೇನು, ಏನಾದರೊಂದು ಉಪಾಯ ಮಾಡಿ ಬೋಳೇಶಂಕರನನ್ನು ಸಾಯಿಸಬೇಕೆಂದುಕೊಂಡು ಯೋಚಿಸಿದವು. ರಾಜಕುಮಾರಿಗೆ ರೋಗ ಬರುವ ಹಾಗೆ ಮಾಡುವುದು, ರಾಜ ರೋಗ ವಾಸಪಡಿಸಲು ವೈದ್ಯರಿಗಾಗಿ ಡಂಗುರ ಹೊಡೆಸುವ ಹಾಗೆ ಮಾಡುವುದು. ಬೇರು ಇರುವುದರಿಂದ ಬೋಳೇಶಂಕರ ರಾಜನಲ್ಲಿಗೆ ಹೋಗುತ್ತಾನೆ. ಅಷ್ಟರಲ್ಲಿ ಅವನಿಂದ ಬೇರನ್ನು ಕಿತ್ತುಕೊಂಡು ಬಿಡುವುದು. ಆಗ ಬರಿಗೈಯಲ್ಲಿ ಬೋಳೇಶಂಕರ ಅರಮನೆಗೆ ಹೋಗಿ ರಾಜಕುಮಾರಿ ರೋಗ ವಾಸಿ ಮಾಡಲಾಗದೆ ರಾಜನಿಂದ ಸಾಯುವನು ಎಂದಿತು. ಇಲ್ಲಿ ಇಷ್ಟು ಸಾರಾಂಶಗಳ ಬೋಳೇಶಂಕರ ನಾಟಕದಲ್ಲಿ ಇರೋದನ್ನು ನಾನು ನಿಮ್ಗೆ ಹೇಳಿದ್ದೀನಿ ವೀಕ್ಷಕ ಬಂಧುಗಳೇ, ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ. ಮುಂದಿನ ಬೋಳೇಶಂಕರ ನಾಟಕದ ಎಲ್ಲ ಸಾರಾಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತೇನೆ. ಎಲ್ಲರೂ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ YouTube channel Viju smart subscribe ಮಾಡಿಕೊಳ್ಳಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸುತ್ತೆ ಭಾವಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ
ಭವಂತು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.